ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕಾದರಭಾಷ ತಾತನಾಗಿರ್ತಕ್ಕಂಥ, ಬಾಲಶರಣರಾಗಿರ್ತಕ್ಕಂಥ ಕಾದರಭಾಷ ತಾತನವರು 15ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ ಸದ್ಗುರು ಅಬ್ಬಾಸಲಿಯವರ ಒಂದು ದರ್ಗದ ಕಡೆಗೆ ಬರಲಿದ್ದಾರೆ. ಶೇರದ ಮುಖಾಂತರ ದೇವನಲ್ಲಿ ಕಾದರಭಾಷ ತಾತನವರು 15ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ ಸರ್ವ ಸದ್ಭಕ್ತರಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಬಾಲಶರಣರಾಗಿರ್ತಕ್ಕಂಥ ಕಾದರಭಾಷ ತಾತನವರು ಸದ್ಗುರು ಜಗದ್ಗುರು ದೀನ ದಲಿತರ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ಸದ್ಗುರು ಜಗದ್ಗುರು ಅಬ್ಬಾಸ್ ಅಲಿಯವರ ಸನ್ನಿಧಿಯಲ್ಲಿ ಶೇರದ ಮುಖಾಂತರ, ಹೂವಿನ ಚಾದರನ ಮುಖಾಂತರ ಅವರ ಜನ್ಮದಿನದ ಶುಭಾಶಯಗಳನ್ನು ಮೊದಲಿಗೆ ಸದ್ಗುರು ಅಬ್ಬಾಸ್ ಅಲಿಯವರಿಗೆ ತಿಳಿಸುತ್ತಾ ಅವರ ಕೃಪೆಗೆ ಪಾತ್ರರಾಗಿ ಸದ್ಗುರು ದೀನ ದಲಿತರ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರ ಒಂದು ಸಾನ್ನಿಧ್ಯದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಾ ಹಾಗೂ ಅದೇ ರೀತಿಯಾಗಿ ಪ್ರೀತಿಯ ಭಕ್ತರಲ್ಲಿ ಅವರ ಮುಖಾಂತರ ಅವರ ಒಂದು ಹುಟ್ಟುಹಬ್ಬವನ್ನು ಭಕ್ತರ ಸಮೇತರಾಗಿ ಆಚರಿಸಲೆಂದು ಸದ್ಗುರು ಡಾಕ್ಟರ್ ಗಫೂರ್ ತಾತನವರು ಇಚ್ಛೆಯಂತೆ ಚಿಕ್ಕ ವಯಸ್ಸಿನಲ್ಲಿ ಬಾಲಶರಣರಾಗಿ ಬಾಲ ಕ್ರೀಡೆಗಳನ್ನು ಮಾಡಿ ಬಾಲ ಲೀಲೆಗಳನ್ನು ತೋರಿಸುತ್ತಾ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಒಂದು 15ನೇ ವರ್ಷದ 15ನೇ ತೇದಿಗೆ ಅವರು ಇವತ್ತು ಕಾಲಿಡಲಿದ್ದಾರೆ. ಅದು ಪ್ರೀತಿಯ ಸದ್ಗುರು ಅಬ್ಬಾಸ್ ಅಲಿಯವರ ವರಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರ ಸನ್ನಿಧಿಯಲ್ಲಿ ಅವರು ಇವತ್ತು ಒಂದು ಬಾಲಶರಣರಾಗಿ ಇವತ್ತು ಒಂದು ಅಬ್ಬಾಸ್ ಅಲಿಯವರ ಸಾನ್ನಿಧ್ಯದಲ್ಲಿ ದರ್ಗದ ಮುಂದೆ ಅವರ ಬರ್ತ್ಡೇಯನ್ನು, ಅವರ ಹುಟ್ಟಿದ ಒಂದು ಜನ್ಮದಿನವನ್ನು ಆ ಶರಣರ ಮುಂದೆ ಆಚರಿಸಲಿದ್ದಾರೆ. ಭಕ್ತರು ಅವರಿಗೆ ಒಂದು.